Welcome sir. Trailer ನೋಡಿದ್ವಿ, ಬೊಂಬಾಟಾಗಿತ್ತು. ಈ ಜರ್ನಿ ಹೇಗಿತ್ತು, ಇದರ ಅಪ್ಸ್ ಅಂಡ್ ಡೌನ್ಸ್ ಹೇಗಿತ್ತು, ದಯವಿಟ್ಟು ತಿಳಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಜರ್ನಿ ಬಗ್ಗೆ ಹೇಳ್ತಾ ಹೋಗೋದಾದರೆ, ನಾನು ಮತ್ತು ಗಿಲ್ಲಿ ವೆಂಕಟೇಶ್, ಕೆ ವೆಂಕಟೇಶ್, ಸಾರಿ, ಕೆ ವೆಂಕಟೇಶ್. ಸೊ ಅವರು ಫಸ್ಟ್ ಮೀಟ್ ಮಾಡಿ, ಸ್ಕ್ರಿಪ್ಟ್ ಮಾಡಿ, ಎಲ್ಲ ಕತೆ ಎಲ್ಲ ರೆಡಿ ಮಾಡಿ ಆದಮೇಲೆ ಶೂಟಿಂಗ್ ಎಲ್ಲ ಶುರುವಾಗುತ್ತೆ. ನಮಗೆ ಏನು ಟ್ರೈಲರ್ ನೋಡ್ತಾ ಇದ್ದೀರಾ, did you like it? ಇಷ್ಟ ಆಯ್ತಾ ಎಲ್ಲರಿಗೂ? ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ? So thank you so much. See, ಎಲ್ಲ ಏನಂದರೆ ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಹೆಂಗೆ ಅಂದರೆ, ಒಂದು ಮೂವಿ ಮಾಡುವಾಗ, ಒಂದು ಕಂಟೆಂಟ್ ಎಲ್ಲ ಶೂಟ್ ಮಾಡುವಾಗ ಅದು ಒಂದು ಸ್ಟೇಜ್ ಅಂತ ಹೇಳ್ಬೋದು. ಅದನ್ನು ಒಂದು 30% ಅಂತ ಹೇಳ್ಬೋದು, 30% ಆಫ್ ಪರ್ಫೆಕ್ಷನ್ಸ್. ಬಟ್ ನಮಗೆ ಆದ್ರೂ ಎಲ್ಲ ಟೈಮಲ್ಲೂ ಒಂದು ಕ್ವಶನ್ ಯಾವಾಗಲೂ ಇದ್ದಿದ್ದಂದರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೆಂಗಾಗುತ್ತೆ, ಸಾಂಗ್ಗಳು ಹೆಂಗೆ ಬರುತ್ತೆ. ಆ ಟೈಮಲ್ಲಿ ನಮಗೆ ಜೊತೆಯಾಗಿ ನಿಂತಿದ್ದೆ ಶಶಾಂಕ್. ಅವ್ರದ್ದೇನು ವಾಯ್ಸ್ ನೋಡಿದ್ರಿ, ನನಗೆ ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕಣ್ಣೀರು ಬಂದಂಗೆ ಆಗ್ಬಿಡ್ದು ಹಂಗೆ. ಸಚ್ ಎ ಬ್ಯೂಟಿಫುಲ್ ವಾಯ್ಸ್ ಅವ್ರದ್ದು, ತುಂಬ ಚೆನ್ನಾಗಿದೆ. ಆಮೇಲೆ ಅತಿಶಯ್ ಜೈನ್, ಎಲ್ಲಿದ್ದಾರೆ ಅತಿಶಯ್ ಜೈನು? ನೀವಿಬ್ಬರು ಮೇಲೆ ಬರ್ತೀರಾ? ಸೊ ಏನಕ್ಕೆ ಅಂದರೆ, the movie is standing out next level because of the music. 7 song ಇರ್ಬೋದು, ಆಮೇಲೆ ಅವ್ರು ಹಾಡಿರೋದಿರ್ಬೋದು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅನ್ನೋದು ಡೆಫಿನೆಟ್ಲಿ ಮೂವಿನ 30-70% ಏನು ಹೇಳಿದೆ, ಸಾಂಗ್ಗಳು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅದನ್ನು ಆಡಿಯನ್ಸ್ನ ಲಾಸ್ಟ್ವರೆಗೂ ಅಳಿಸಿ, ನಗಿಸಿ ಮತ್ತು ಎಂಜಾಯ್ಮೆಂಟ್ ಕೊಟ್ಬಿಟ್ಟು ಕಳಿಸುತ್ತೆ ಅನ್ನೋದು ನನ್ನ ಒಂದು ಆಶಯ. ಆಮೇಲೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. So as everybody experienced. So ಹೀಗಿತ್ತು. ಆಮೇಲೆ ಅಗೈನ್ ಇದೆಲ್ಲದನ್ನು ಬರ್ದಿರೋದು ಯಾರು ಅಂತ ನೀವು ಕೇಳೋದಾದ್ರೆ ನಮ್ಮ K Venkatesh. Majority 7 songs, 6 songs, 6 songs, 7ಅಲ್ಲಿ 6 ಅವರೇ ಬರೆದಿದ್ದಾರೆ. ಸೊ ಅದು ಕೂಡ ಎಲ್ಲ ಸಾಂಗ್ಸೂ ಕೂಡ, ಈವನ್ ಮಗುದಿರ್ಬೋದು, ಎಕ್ಸೆಪ್ಟ್ ರತ್ನಿ ರತ್ನಿ ಸಾಂಗ್ ಒಂದು ಬಿಟ್ಟರೆ, ಸೊ ಎಲ್ಲ ಸಾಂಗ್ನ ಅವರೇ ಬರೆದಿದ್ದಾರೆ. ಕೂತ್ಕೊಂಡು ಡಿಸ್ಕಷನ್ ಮಾಡಿ ಯಾವ್ದು ಸೂಟ್ ಆಗುತ್ತೆ, ಯಾವ್ದು ಸೂಟ್ ಆಗಲ್ಲ. So because of that only this product has come out very well. ಇದೆಲ್ಲ ಒಂದು ಸ್ಟೇಜ್ ಅಂತ ನಾವು ತೊಗೊಳೋದಾದರೆ, ನೆಕ್ಸ್ಟ್ ನಮಗೇನು ಒಂದು ಮೂವಿ ಆಯಿತು ಅಂದರೆ ರೆಡಿ ಆಯಿತು, ಒಂದು 50% ಎಸ್ ಮೂವಿ ಇದೆಲ್ಲ ಮಾಡಿ ಕಂಟೆಂಟ್ ರೆಡಿ ಮಾಡೋದು ಓಕೆ. What next? ಇದುವರೆಗೂ there are 7 to 8 brands with us who are standing from beginning. Take Original Choice. ಆಮೇಲೆ ಮನೋಜ್ ಅವರು ಬಂದಿಲ್ಲ ಇವತ್ತು, ಅವ್ರು ಬರಬೇಕಾಗಿತ್ತು. ಆಮೇಲೆ ಏಸಪೂರ್ ವಾಸು ಸರು, ಗಣೇಶ್ ಸರ್ ಇದ್ದಾರೆ. They're all my mentors actually. The amount of marketing what we are doing, they are doing 10 times what we are doing, 10 times more than what we are doing it. Take Original Choice. ನೀವು ಒರಿಜಿನಲ್ ಚಾಯ್ಸ್ ಬಗ್ಗೆ ಹೇಳೋದಾದರೆ, ಅವ್ರದ್ದು 10,000 retail outlets ಇದೆ ಬೆಂಗಳೂರಲ್ಲಿ. ಎಂಟೈರ್ 10,000 ಔಟ್ಲೆಟ್ಸಲ್ಲಿ ಬ್ರ್ಯಾಂಡಿಂಗ್ ಮಾಡಿದ್ದಾರೆ. They have been promoting a lot. Take Reliance Trends, Max, Bismi from Kerala. So across South India, wherever you take, so they have carried our movie along with them. So that is a big support what we are getting. So that is our main strength. And yes, This is all about it. And 6ನೇ ತಾರೀಕು ನಮ್ಮದು ಮೂವಿ ಬರ್ತಾ ಇದೆ. So we are releasing at a time. ಎಲ್ಲರೂ ಥಿಯೇಟ್ರಲ್ಲಿ ನೋಡಿ, definitely everybody will enjoy the movie, so that we can assure. Yeah sir, ಈಗ ಏನಂದರೆ ನಮ್ಮದು ಐದು ಲ್ಯಾಂಗ್ವೇಜಲ್ಲೂ ಈಗ ಬರ್ಬೇಕಂತ ಇದ್ದಿದ್ದು. ಏನಾಯ್ತಂದರೆ, ಕನ್ನಡ ಜಸ್ಟ್ 2 ಡೇಸ್ ಬ್ಯಾಕ್ ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ. ಮಲಯಾಳಂ ಮತ್ತು ತಮಿಳ್ ಇನ್ನೊಂದು 2 ದಿವಸ ಸಿಕ್ಬಿಡುತ್ತೆ. We have a question, by that time ಸಿಗುತ್ತಾ ಇಲ್ವಾ ಅನ್ನೋದಕ್ಕಿಂತ ಒಂದು ಕ್ವಶನ್ ಇದೆ. ಹಿಂದಿ ಮತ್ತು ತೆಲುಗು ಮೇ ಬಿ ಒನ್ ವೀಕ್ ಡಿಲೇ ಆಗಿ ಬರುತ್ತೆ ಅಷ್ಟೇ. Hindi and Telugu one week delay ಆಗುತ್ತೆ ಅಷ್ಟೇ. ಅಲ್ಲೂ ಎಲ್ಲ ಡಿಸ್ಟ್ರಿಬ್ಯೂಟರ್ ಕೂಡ ನಾರ್ತಲ್ಲೆಲ್ಲ ರೆಡಿ ಆಗಿದ್ದಾರೆ. I think after one week will release there. ಇಲ್ಲಿ ವಿಜಯ್ ಸಿನಿಮಾ ಸರ್. ವಿಜಯ್ ಅವರು ಇದ್ದೀರಿ ಅಲ್ಲಿ? ಬಂದಿದ್ದೀರಿ? ಹಾಂ, ವಿಜಯ್ ಸಿನಿಮಾ ಸಹ ಮಾಡ್ತಿದ್ದಾರೆ. ಸೊ ಇನಿಷಿಯಲ್ ಸ್ಟೇಜು ಈಗ ಇನ್ನೂ ಲಿಸ್ಟಿಂಗ್ ನಡೀತಾ ಇದೆ. ಆ್ಯಕ್ಚುಲಿ ಏನೋ the based on the response listing ಎಲ್ಲ ನಡೀತಾ ಇದೆ. ಆ್ಯಸ್ ಆಫ್ now 100 confirm ಆಗಿದೆ. ಎರಡು ಇದೆ ಸರ್, ಎರಡು ಇದೆ ಸರ್, ಎರಡು ಇದೆ. ಮಲ್ಟಿಪ್ಲೆಕ್ಸು ಇದೆ. ಆನ್ ಅವರೇಜ್ ಮಲ್ಟಿಪ್ಲೆಕ್ಸ್ ಒಂದು 30 ಟು 40% ಬರುತ್ತೆ. ಸಿಂಗಲ್ ಸ್ಕ್ರೀನ್ ಒಂದು 60% ಬರುತ್ತೆ sir. Financially, 50% of the brands financially they have given the support, brand support ಮಾಡಿದ್ದಾರೆ. And other 50%, yes, with a promotion like ಇರೋ ಬಾರ್ಟರ್ ಸಿಸ್ಟಮಲ್ಲಿ we are doing it. Barter ಸಿಸ್ಟಮಲ್ಲಿ ಮಾಡ್ತಾರೆ. ಎಸ್, ಒಂದು ಲೆವೆಲ್ಲಿಗೆ ಎಸ್. ಆಡಿಯನ್ಸ್ ಅಂದರೆ ಯಾ, ನಮ್ಮದು ಮೇನ್ ಸ್ಟ್ರೆಂತ್ ಹೇಳ್ಬೇಕಂದ್ರೆ, yeah, content is the main thing. ಕಂಟೆಂಟಲ್ಲಿ ನಮಗೆ 100% ಕಾನ್ಫಿಡೆನ್ಸ್ ಇದೆ. ಆಮೇಲೆ audience, yes, we are getting prepared with that.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.